ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಮಂಗಳವಾರ ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಿಗ್ಗೆ ಇವತ್ತು ಬೇಗ ಎದ್ದು ಊರಲ್ಲಿ ಸ್ವಲ್ಪ ಕೆಲಸ ಇತ್ತು, ಊರಿಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಸುಮಾರು 6:30ಗೆ ಎದ್ದವಳು ಒಂದು 7 ಗಂಟೆ 7:30 ಅಷ್ಟೊತ್ತಿಗೆಲ್ಲ ನಾನು ಬೆಂಗಳೂರನ್ನ ಬಿಟ್ಟೆ. ನೀವು ನೋಡ್ತಾ ಇರ್ಬೋದು ವರುಣನ ಆರ್ಭಟ ಎಷ್ಟಿದೆ ಅಂತ ಹೇಳ್ಬಿಟ್ಟು ವಿಪರೀತ ಮಳೆ ಫ್ರೆಂಡ್ಸ್. ಲಾಸ್ಟ್ ಇಯರ್ ನಿಮಗೆ ಗೊತ್ತಿರ್ಬೋದು, ಸರಿಯಾಗಿ ಮಳೆನೇ ಆಗಲಿಲ್ಲ ಡೆಲ್ಲಿನಲ್ಲೆಲ್ಲ, ಜೊತೆಗೆ ಬೆಂಗಳೂರಲ್ಲೂ ಕೂಡ ಬಿಸಿಲು ತಾಪಮಾನ ಎಷ್ಟಿತ್ತು, ಎಷ್ಟು ಬಿಸಿಲು, ಎಷ್ಟು ಸೆಕೆ, ಒಬ್ಬೊಬ್ಬ ಸಿಕ್ಕ ಆ ಬಿಸಿಲುಗೇನೆ ಕೆಲವರು ಎಷ್ಟೊಂದು ಜನ ಕೆಲವರು ತೀರೋದ್ರು ಅಂತ ಅಥವಾ ಇನ್ನೇನೇನೋ ಸುದ್ದಿಗಳಾಯಿತು. ಆದರೆ ಈ ವರ್ಷ ಮಾತ್ರ ಮಳೆ ಅಂತೂ ತುಂಬ ಚೆನ್ನಾಗಾಗ್ತಿದೆ, ಮಳೆಗೆ ಬಿಡುವೇ ಇಲ್ಲ ಅಂತ ಹೇಳ್ಬೋದು, ಅಷ್ಟು ಮಳೆ ಆಗ್ತಿದೆ. ಇನ್ನು ರಾತ್ರಿ ಒಂದು ಅಷ್ಟೊತ್ತಲ್ಲಿ ಶುರುವಾಯಿತು ಅಂದರೆ ಇನ್ನು ನೈಟ್ ಪೂರ್ತಿ ಊದು, ಬೆಳಿಗ್ಗೆನೂ ಕೂಡ ಅಷ್ಟು ಮಳೆ ಆಗ್ತಿದೆ. ಬೆಂಗಳೂರಲ್ಲಂತೂ ವಿಪರೀತ ಅಂದರೆ ವಿಪರೀತ ಮಳೆ ಇದೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಎಷ್ಟು ಇದಾಗ್ತಿದೆ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ಬಸ್ ಸ್ಟಾಪ್ಗಳೆಲ್ಲ ಮಳೆಯಿಂದನೇ ತುಂಬೋಗ್ಬಿಟ್ಟಿದೆ. ವರುಣನ ಆರ್ಭಟ ತುಂಬ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಎಲ್ರಿಗೂ ಅನುಭವ ಆಗ್ತಿರುತ್ತೆ. ನಾವೆಲ್ಲೋ ಇಲ್ಲಷ್ಟೇ ಅಂತಂದರೆ ಇಲ್ಲಷ್ಟೇ ಅಲ್ಲ, ಊರಲ್ಲೂ ಕೂಡ ವರುಣನ ಆರ್ಭಟ ಜಾಸ್ತಿ ಇದೆಯಂತೆ. ಅದು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಆಲ್ಮೋಸ್ಟು ನಾನು ಎದ್ದಾಗ್ಲೇ 6:30 7 ಗಂಟೆ 7:30 ಕೂಡ ಮಳೆ ಬರ್ತಾನೆ ಇತ್ತು. ನಾವು ಛತ್ರಿ ಹಿಡ್ಕೊಂಡು ಹಾಗೇನೆ ಮೂವ್ ಆದ್ವಿ. ಕೊನೆಗೆ ನಾವು ಅಲ್ಲಿಂದ ಬಸ್ ಇಳಿದು ಚನ್ನಪಟ್ಟಣ ಬಸ್ ಹತ್ಕೊಂಡ್ವಿ. ನಮ್ಮ ಪಾಪುಗೆ ಯಾಕೋ ಅವ್ನು ಸಜ್ಜುಗೆ ಹಾಲು ಕುಡಿಸ್ಕೊಂಡು ಬಂದಿದ್ದೆ. ಆದರೂ ಅವನಿಗೆ ಕೆಲವೊಂದು ಬಸ್ಸಲ್ಲಿ ಹೋಗ್ಬೇಕಾದ್ರೆ ಕಾರಲ್ಲಿ ಹೋಗ್ಬೇಕಾದ್ರೆ ವಾಮಿಟಿಂಗ್ ಆಗಿಬಿಡುತ್ತೆ. ಸೊ ಅವ್ನಿಗೆ ಇವತ್ತು ಅವ್ನು ಕುಡ್ದಿದ್ದಾರೆಲ್ಲ ಆಚೆಗೆ ಹಾಕ್ಬಿಟ್ಟ. ಫೈನಲಿ ಚನ್ನಪಟ್ಟಣ ರೀಚ್ ಆಗಿ ಬರ್ತಿದ್ದಂಗೆ ನಮಗೆ ಊರು ಬಸ್ ಕೂಡ ಸಿಕ್ತು. ನಾವಿಲ್ಲಿ ಬರ್ತಿದ್ದಂಗೆ ಪಟ್ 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 ಅಂತ ಎಲ್ಲ ಬಸ್ಗಳು ಸಿಕ್ತೆ. ಆದರೆ ಇಲ್ಲಿ ಊರು ಬಸ್ ಸಿಗೋಕ್ಕೆ ಒಂದು 20 ಮಿನಿಟ್ಸ್ ಹಾಫ್ ಆನ್ ಅವರ್ ಆಗುತ್ತೆ ಅಂದರು. ಅದೇ ಗ್ಯಾಪಲ್ಲಿ ಅವನು ಸುಸ್ತಾಗ್ಬಿಡ್ತಾನೆ ಅಂತೇಳಿ ಸ್ವಲ್ಪ ತಿಂಡಿ ತಿನ್ನಿಸ್ಕೊಂಡು ಊರ ಹತ್ರ ಹತ್ತತ್ರ ಬಂದ್ವಿ. ನಮ್ಮ ಮನೆ ದೇವ್ರಿಗೂ ಕೂಡ ಒಂದು ಕೈ ಮುಗ್ದು ಮುಂದಕ್ಕೆ ಒಳ್ಳೇದು ಮಾಡು ಭಗವಂತ ಅಂತ ಹೇಳ್ತಾ ಮುಂದಕ್ಕೆ ನಮ್ಮ ದಾರಿ ಸಾಗ್ತಾ ಇತ್ತು ಫ್ರೆಂಡ್ಸ್. ನೀವು ಊರ ಕಡೆ ಕೂಡ ನೋಡ್ತಾ ಇರ್ಬೋದು, ಊರಲ್ಲೂ ಕೂಡ ಬೆಂಗಳೂರಲ್ಲಿ ಹೇಗೆ ಮಳೆ ಆಗ್ತಿದೆಯೋ ಅಲ್ಲಿ ಸ್ವಲ್ಪ ಸ್ಪೀಡಾಗಿ ಫಾಸ್ಟಾಗಿ ಜಾಸ್ತಿ ಜಾಸ್ತಿ ಹುಯ್ತಾ ಇದೆ. ಅಲ್ಲಿಗೆ ಹೋಲಿಸಿದ್ರೆ ಇಲ್ಲಿ ಸ್ವಲ್ಪ ಮೋಸ್ಟ್ಲಿ ಇದೆಲ್ಲ ಊರುಗಳ ಕಡೆ ಎಲ್ಲ ಇದಾಗ್ತಿರುತ್ತಲ್ವ, ಅದಕ್ಕೆ ಸ್ವಲ್ಪ ಕಡಿಮೆ ಅನ್ನಿಸ್ತಿರ್ಬೋದು. ಇಲ್ಲೂ ಕೂಡ ಮಳೆ ಹಾಗೆ ಉಯ್ತಾ ಇದೆ ಅಂತೆ. ನೈಟೆಲ್ಲ ಉಳ್ಕೊಂಡು ಬೆಳಗ್ಗೆನೂ ಕೂಡ ಕುಡುಕ್ತಾ ಇತ್ತು ಅಂತ ಹೇಳಿದ್ರು. ಸೊ ಇವಾಗ ಆಲ್ಮೋಸ್ಟ್ ನಿಂತೋಗ್ಬಿಟ್ಟೈತೆ. ಸ್ಟಾಪ್ ಕೂಡ ಸಿಕ್ತು, ನಾವು ಇಳ್ಕೊಂಡು ಹೋಗ್ತಾ ಇದ್ವಿ. ಇವತ್ತು ಊರಿಗೆ ಸರ್ವೆ ಅವ್ರು ಬರ್ತಾ ಇದ್ರು, ನಮ್ಮ ಒಂದು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಾನು ಕೂಡ ಬಂದಿದ್ದಾಯಿತು. ಬರ್ತಿದ್ದಾಗೇನೆ ಆಮೇಲೆ ಗೊತ್ತಾಯಿತು ಊರಲ್ಲೊಬ್ಬರು ನಮ್ಮ ಯಜಮಾನ್ರ ಫ್ರೆಂಡ್ ಅವ್ರ ತಾಯಿ ತೀರೋಗಿದ್ದಾರೆ ಅಂತ. ಅವ್ರದ್ದು ಕೂಡ ಹೆಂಗೋ ಅದನ್ನು ನೋಡ್ಕೊಂಡಂಗಾಗತ್ತೆ ಅಂತೇಳಿ ಬಂದೆ. ಇಲ್ಲಿ ಫಸ್ಟ್ ಇದನ್ನೇ ಮುಗಿಸ್ಕೊಂಡು ಹೋಗೋಣ ಊರಿಗೆ ಅಂತ ಅಂದ್ಕೊಂಡು ಬಂದೆ. ಅದು ನೋಡಿದ್ರೆ ಅವ್ರು ಆಲ್ರೆಡಿ ಬಂದಿದ್ದೀನಿ ಮೇಡಮ್ ಬಂದ್ಬಿಡಿ ಅಂತಂದರು. ಕೊನೆಗೂ ಇಲ್ಲಿ ಇಳ್ಕೊಂಡೋಳು ಹಾಗೆ ನಡ್ಕೊಂಡು ಹೋಗ್ತಿದ್ದಾಗೆ ಇನ್ನೊಂದು ಯಾರೋ ಒಂದು ಅಣ್ಣ ಸಿಕ್ಕಿದ್ರು. ಸದ್ಯ ಆ ಅಣ್ಣ ನಮಗೆ ಊರವರೆಗೂ ಡ್ರಾಪ್ ಮಾಡಿದ್ರು. ಊರಿಗೆ ಹೋಗ್ಬಿಟ್ಟು ಮುಗಿಸ್ಕೊಂಡು ಅದೆಲ್ಲ ಹೋಗಿದ ತಕ್ಷಣ ಪಟ್ಪಟ್ ಅಂತ ಅದು ಕೂಡ ಕೆಲಸ ಆಯಿತು. ಅದನ್ನು ಮುಗಿಸ್ಕೊಂಡು ನಮ್ಮೂರಿಗೆ ಬಂದು ಅಲ್ಲೂ ಕೂಡ ಸಾವನ್ನು ಕೂಡ ಮುಗಿಸ್ಕೊಂಡು ನಮ್ಮ ಮನೆಯವರೆಲ್ಲರನ್ನು ಮಾತಾಡಿಸ್ಕೊಂಡು ಬಂದ ದಾರಿಯನ್ನು ಹಿಡ್ಕೊಂಡು ನಮ್ಮ ದಾರಿಯಲ್ಲಿಗೆ ವಾಪಸ್ ಆದ್ವಿ ಫ್ರೆಂಡ್ಸ್.
ಬರುವಷ್ಟೊತ್ತಿಗೆ ನನಗೆ ಹೊರಗಡೆ ಎಲ್ಲ ಕೆಲಸ ಇತ್ತು. ಕೆಲಸ ಎಲ್ಲ ಮುಗಿಸಿ ಮನೆಗೆ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ 7:45 ಆಗೋಯ್ತು. ಜೊತೆಗೆ ಪಾಪುನೂ ಕೂಡ ಕರ್ಕೊಂಡೋಗಿದ್ದೆ. ಪಾಪ ಈ ಮಳೆಯಲ್ಲಿ ಅವನು ಕೂಡ ಸ್ಟ್ರೆಸ್ ಆದ ಅನಿಸುತ್ತೆ. ನನ್ನ ಜೊತೆ ಎಲ್ಲ ಕಡೆ ಕೆಲಸಕ್ಕೆ ಹತ್ರ ಎಲ್ಲ ಕರ್ಕೊಂಡೋಗಿ ಅವನ್ನೆಲ್ಲ ಸ್ಟ್ರೆಸ್ ಆದ ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ, ಪರಿಸ್ಥಿತಿಗಳು ಅಡ್ಜಸ್ಟ್ ಮಾಡ್ಕೋಬೇಕು. ಅದನ್ನೆಲ್ಲ ಮುಗಿಸ್ಕೊಂಡು ಊರಿಂದ ಒಂದು ಸ್ವಲ್ಪ ಐಟಮ್ಸ್ ಕೂಡ ತೊಗೊಬಂದಿದ್ದೆ. ಅದನ್ನೆಲ್ಲ ಎತ್ತಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಕೋತಾ ಇದ್ದೆ. ಬಸ್ ಕೂಡ ಬರಬೇಕಾದ್ರೆ ಆಲ್ಮೋಸ್ಟ್ ಎಲ್ಲ ಕಡೆ ಕೂಡ ಹೋಗ್ಬೇಕಾದ್ರೂ ಸೀಟ್ ಸಿಕ್ತು, ಬರಬೇಕಾದ್ರೂ ಸೀಟ್ ಸಿಕ್ತು. ಆದರೆ ಅದು ಟೊಮೊಟೊ ಏನು ಮಾಡಿದೆ ನಾನು, ಕೆಳಗಡೆಗೆ ಹಾಕೋಬಿಟ್ಟಿದ್ದೆ. ಮೇಲ್ಗಡೆ ಬೇರೆ ವೆಯ್ಟ್ ಇರುವಂಥ ಸಾಮಾನುಗಳು ಇಟ್ಕೊಂಡಿದ್ದೆ. ಅದು ಸ್ವಲ್ಪ ಪ್ರೆಸ್ ಆಗಿಬಿಟ್ಟಿರ್ತೇನೋ, ಹಾಳಾಗಿರುತ್ತೇನೋ ಅಂತ ಹೇಳ್ಬಿಟ್ಟು ಒಂದೊಂದೇ ನೋಡಿಕೊಂಡು ಅದನ್ನು ಕೂಡ ಎತ್ತಿಟ್ಕೊಂಡೆ. ಅದರ ಜೊತೆಗೆ ಮಧ್ಯದಲ್ಲಿ ನನ್ನ ತುಂಟನ ತರಲೆ ತುಂಟಾಟಗಳನ್ನ ನೀವು ನೋಡ್ತಾ ಇರ್ಬೋದು. ಹಾಗೂ ಅವನ ಜೊತೆ ಆಟ ಆಡಿಕೊಂಡು ನನ್ನ ಕೆಲಸ ಎಲ್ಲ ಕೂಡ ಮುಗಿಸ್ಕೋತಾ ಇದ್ದೆ. ನಾನು ಆಗಲೇ ಹೇಳ್ದಾಗೆ ಟೈಮಂತೂ ಜಾಸ್ತಿ ಆಗಿಬಿಟ್ಟಿತ್ತು, ಜೊತೆಗೆ ತುಂಬ ಸ್ಟ್ರೆಸ್ ಆಗಿತ್ತು. ಅದೇ ಟೈಮ್ಗೆ ರಾಜ ಕೂಡ ಹಲಸಿನ ತೊಗೊಬಂದ, ತೊಗೊಳ್ಳಿ ಅತ್ತೆ ಅಂತ ಹೇಳ್ಬಿಟ್ಟು, ಒಳ್ಳೇದಾಯಿತು ತೊಗೊಂಬಾರಪ್ಪ ಅಂತೇಳಿ ನಾನು ತಿನ್ಕೊತ ನಮ್ಮ ಪುಟ್ಟನಿಗೂ ಕೊಡ್ತಾ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನುಗ್ಗೆ ಸೊಪ್ಪು ಉಪ್ಸಾರು ಮಾಡ್ಕೊಂಡಿದ್ದೆ. ನುಗ್ಗೆ ಸೊಪ್ಪು ಉಪ್ಸಾರಿಗೆ ಬಿಸಿ ಬಿಸಿಯಾಗಿ ಮುದ್ದೆ ಮಾಡ್ಕೊತಾ ಇದ್ದೆ. ನಾನು ಏನು ಮಾಡ್ತೀನಿ ಅಂದರೆ ಫ್ರೆಂಡ್ಸ್, ಮುದ್ದೆ ನಾನು ಪ್ರೆಗ್ನೆಂಟಲ್ಲಿ ಕುತ್ಕೊಂಡು ಹಿಂಗೆ ದೊಣ್ಣೆಲೆಲ್ಲ ಮಾಡ್ಕೊಂಡು ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಆವಾಗ ನಾನು ಬಾಂಡ್ಲಿ ಮಾಡೋದಕ್ಕೆ ರೂಢಿ ಮಾಡ್ಕೊಂಡಿದ್ದು. ಅವಾಗಿಂದ ಇವಾಗಿನವರೆಗೂ ಕೂಡ ಬಾಂಡ್ಲಿಲೇ ಮಾಡ್ಕೊತೀನಿ. ಅಂತಂದರೆ ನನಗೆ ನಾವು ಪಾತ್ರೆಲಿ ಮಾಡ್ಕೊಳ್ಳೋದು ಈಸಿನೇ, ಅದನ್ನು ಬರಲ್ಲ ಅಂತಲ್ಲ, ಅದು ಬರುತ್ತೆ. ಅದು ಬಾಂಡ್ಲಿಲಿ ಮಾಡಿಕೊಂಡ್ರೆ ಇನ್ನೂ ಈಸಿ ಆಗುತ್ತೆ ಅಂತೇಳ್ಬಿಟ್ಟು ಬಾಂಡ್ಲಿಲೇ ಮಾಡ್ಕೊತೀನಿ. ಈಸಿ ಆಗು ಎಷ್ಟೊಂದು 5ರಿಂದ 10 ನಿಮಿಷದೊಳಗಡೆ ಎಲ್ಲ ಮುದ್ದೆ ರೆಡಿ ಆಗಿಬಿಡುತ್ತೆ. ಇವಾಗ ನಮ್ಮ ಪಾಪುಗೆ ಅವನೇನೊಂಚೂರು ಸ್ವಲ್ಪ ತಿಂತಾನೆ, ಒಂದು ಮುದ್ದೆ ಮಾಡಿಕೊಂಡ್ರೆ ಆಯ್ತಲ್ಲ. ಅವನಿಗೆ ಸ್ವಲ್ಪ ಅನ್ನ ಕೂಡ ಇಟ್ಟಿದ್ದೆ. ಅವನಿಗೆ ಅನ್ನ ಇಟ್ಕೊಂಡು ನನಗೆ ಬಿಸಿ ಬಿಸಿಯಾಗಿ ಮುದ್ದೆ ಮಾಡ್ಕೋತಾ ಇದ್ದೆ. ನನಗಂತೂ ಕಂಪಲ್ಸರಿ ರಾತ್ರಿ ಟೈಮು ಮುದ್ದೆ ಇರಲೇಬೇಕು. ರಾತ್ರಿ ಇಲ್ಲಾಂದರೂ ದಿನದಲ್ಲಿ ಒನ್ ಟೈಮ್ ಅಂತೂ ಮುದ್ದೆ ಇರಬೇಕು ನನಗೆ. ನನಗೂ ಕೂಡ 3 ಟೈಮ್ ಅನ್ನ ಎಲ್ಲ ತಿನ್ನೋಕ್ಕಾಗಲ್ಲ. ನನಗದು ಸುಮಾರು ನಾನು ಕಾಲೇಜಿಗೆ ಹೋಗಬೇಕಾದ್ರೆ ಹಾಸ್ಟೆಲಿಂದಲೇ ರೂಢಿ ಆಗ್ಬಿಡ್ತು. ಯಾಕಂದರೆ ಹಾಸ್ಟೆಲಲ್ಲಿ ಮುದ್ದೆ ಕೊಡೋರು ಅವ್ರು ನಮ್ಗೆ ನೈಟ್ ಹೊತ್ತು ಮುದ್ದೆ, ಅನ್ನ, ಸಾಂಬಾರು, ಮಜ್ಜಿಗೆ, ಮೊಟ್ಟೆ ಅಥವಾ ಬಾಳೆಹಣ್ಣು ಈ ಥರ ಊಟ ಕೊಡೋರು. ಅವಾಗಿನಿಂದ ಇವಾಗಿನವರೆಗೂ ಕೂಡ ನನಗೆ ನೈಟ್ ಹೊತ್ತು ಅಥವಾ ಮಧ್ಯಾಹ್ನ ಒನ್ ಟೈಮು ಮುದ್ದೆ ಇರಬೇಕು. ಫೈನಲಿ ಊಟ ರೆಡಿ ಆಯಿತು. ತುಂಬ ಸ್ಟ್ರೆಸ್ ಆಗಿತ್ತು ಫ್ರೆಂಡ್ಸ್. ಬಿಸಿ ಬಿಸಿ ಮುದ್ದೆ ಜೊತೆಗೆ ತುಪ್ಪ ಹಾಕ್ಕೊಂಡು ಬಿಸಿ ಉಪ್ಸಾರಿಗೆ ತಿಂತಾಯಿದ್ರೆ ಆಹಾ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಹೀಗೆ ದಿನ ಕಳೆದಿದ್ದೇ ಗೊತ್ತಾಗಲಿಲ್ಲ. ಇವತ್ತಂತೂ ಎಷ್ಟು ಬೇಗ ಈ ದಿನ ಮುಗೀತು ಅನ್ನೋದೇ ಗೊತ್ತಾಗಲಿಲ್ಲ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಮುಗಿಸ್ತಾ ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care friends.